ಕೊನೆ ಪ್ರಶ್ನೆ ಈಗ, ದೇವೇಗೌಡರು, ಮೋದಿ ಅವರು, ನೀವು, ಅಮಿತ್ ಶಾ ಅವರು, ಯೋಗಿ, ಈ ಥರದ್ದು ಏನಾದ್ರು ಪ್ಲಾನ್ ಆಗ್ತಿದೆಯಾ ಸರ್? ಅಂದ್ರೆ ಯಾಕಂದ್ರೆ ದೊಡ್ಡ ಮಟ್ಟದ ಸಂದೇಶ.
ಇಲ್ಲ, ಆ ರೀತಿ ಇನ್ನೂ ಸದ್ಯಕ್ಕೇನು ಪ್ಲ್ಯಾನ್ ಆಗಿಲ್ಲ. ಯಾಕೆಂದರೆ ನರೇಂದ್ರ ಮೋದಿ ಅವ್ರಿಗೆ ಇಡೀ ದೇಶದಾದ್ಯಂತ ಪ್ರವಾಸ ಮಾಡಬೇಕಾದಂಥ ಅನಿವಾರ್ಯತೆ ಅವರಿಗೆ, ಅವರೇ ಎಲ್ಲ ಕಡೆ ಹೋಗಬೇಕಾಗಿದೆ. ಅದರಿಂದ ಒಂದೋ ಎರಡೋ ಕಾರ್ಯಕ್ರಮದಲ್ಲಿ ಕರ್ನಾಟಕಕ್ಕೆ ಬಂದಾಗ ಭಾಗವಹಿಸ್ತಕ್ಕಂಥದ್ದು ಎಲ್ಲಿ ಅನಿವಾರ್ಯತೆ ಇರ್ತದೆ, ಅವಶ್ಯಕತೆ ಇದೆ, ಅಲ್ಲಿ ಭಾಗವಹಿಸ್ತಾರೆ.
ದೇವೇಗೌಡರು ಮೋದಿ ಅವರು ಒಂದೇ ವೇದಿಕೆಯಲ್ಲಿ ಅನ್ಬೇಕು ತುಂಬಾ ಜನಕ್ಕೆ.
ಎಲ್ಲ ಒಂದು ಅದೇ ಆ ಅಪೇಕ್ಷೆ ಏನಿದೆ, ಯಾವುದಾದ್ರು ಒಂದು ವೇದಿಕೆಯಲ್ಲಿ ಬಹುಶಃ ಅವರಿಬ್ಬರು ಜೊತೆಗೂಡಿ ಪ್ರಚಾರ ಮಾಡ್ತಾರೆ.
ಸರ್, ಮಂಡ್ಯ ವಿಚಾರಕ್ಕೆ ನೆನ್ನೆ ಸಭೆ ಮಾಡಿದ್ರಿ ಸರ್, ಅಶ್ವಥ್ ನಾರಾಯಣ್ ಮತ್ತೆ.
ಇಲ್ಲ, ಎಲ್ಲ BJP ನಾಯಕರುಗಳನ್ನು ಕರೆಸಿ ಅವ್ರನ್ನು ವಿಶ್ವಾಸಕ್ಕೆ ತಗೋಬೇಕಲ್ಲ. BJP ಅಭ್ಯರ್ಥಿಗಳಾಗೇನು ಚುನಾವಣೆ ನಡೆಸಿದ್ದಾರೆ, ಅವ್ರನ್ನೂ ಕರೆಸಿ ಅವ್ರನ್ನ ವಿಶ್ವಾಸ ತಗೊಳ್ತಕ್ಕಂಥ ನಿಟ್ಟಿನಲ್ಲಿ ಚರ್ಚೆ ಮಾಡಿದ್ದಾರೆ.
ಸರ್, ನೀವು ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರಚಾರಕ್ಕೆ ಹೋಗ್ತೀವಿ ಸರ್, ಯಾವಾಗ ಹೋಗ್ತೀವಿ?
ಸುಮಲತಾ
ಇಲ್ಲ, ನಾನು ಹೆಚ್ಚಿನ ಸಮಯ ಬೆಂಗಳೂರು ಗ್ರಾಮಾಂತರದಲ್ಲೇ ಇರ್ತೀನಿ. ಎಲ್ಲ ಭಾಗಕ್ಕೂ ಇವತ್ತು ಕನಕಪುರ ಇರ್ಬೋದು ಮತ್ತು ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಕುಣಿಗಲ್ ಇರ್ಬೋದು, ಈ ಭಾಗಗಳಿಗೆ ನಾನು ಪ್ರವಾಸ ಸಂಪೂರ್ಣವಾಗಿ ನಾನು ಹೋಗ್ತಾ ಇದ್ದೇನೆ. ಅದಷ್ಟೇ ಅಲ್ಲ, ತುಮಕೂರು, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ, ಹೀಗೆ ಎಲ್ಲ ಪ್ರದೇಶಗಳಿಗೆ ಮೊದಲನೇ 14 ಲೋಕಸಭಾ ಕ್ಷೇತ್ರಗಳೇನಿದೆ, ಕರಾವಳಿ ಪ್ರದೇಶ ಬಿಟ್ಟು ಇನ್ನುಳಿದಂತೆ ಈ ಭಾಗದಲ್ಲಿ ಎಲ್ಲ ಕಡೆ ನಾನು ಪ್ರವಾಸ ಮಾಡ್ತೀನಿ.
ಸರ್, ಸುಮಲತಾ.